ನಾವೆಲ್ಲ ಆಧ್ಯಾತ್ಮಿಕದಲ್ಲಿ ಎಷ್ಟು ಹಿಂದಕ್ಕೆ ಹೋಗಿದ್ದೀವಿ ನಾವು. ಇನ್ನು ಎಷ್ಟು ಯುಗಗಳು ಬೇಕು, ಇನ್ನು ಎಷ್ಟು ಜನ್ಮಗಳು ಬೇಕು ನಮಗೆ ನಮ್ಮ ತಂದೆಯನ್ನು ನಾವು ತಿಳ್ಕೊಳ್ಳೋದಿಕ್ಕೆ. ನಮ್ಮ ತಂದೆ ಯಾರು ಅಂತ ತಿಳ್ಕೊಳ್ಳೋದಲ್ಲೇ ಜನ್ಮಗಳನ್ನ ಎತ್ಕೊಂಡು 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 ಬರ್ತಾನೆ ಇದ್ದೀವಿ. ಆ ಪರಮಾತ್ಮ ನಮ್ಗೆ ಅವಕಾಶ ಕೊಡ್ತಾನೇ ಇದ್ದಾನೆ. ಆಯ್ತಪ್ಪ, ಇವಾಗ ತಿಳ್ಕೊಳ್ಳಿಲ್ಲ, ಇನ್ನೊಂದು ಚಾನ್ಸ್ ಕೊಡ್ತೀನಿ ತಗೊಳ್ಳಿ, ಇನ್ನೊಂದು ಜನ್ಮ. ಆಯಿತು, ಈ ಸಲನೂ ತಿಳ್ಕೊಳ್ಳಿಲ್ವಾ, ಇನ್ನೂ ಒಂದು ಚಾನ್ಸ್ ಕೊಡ್ತೀನಿ ತಗೊಳ್ಳಿ. ಈಗ ಚಾನ್ಸ್ ಕೊಟ್ಟು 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 ಲಕ್ಷದ ಮೇಲೆ 84 ಲಕ್ಷ ಜೀವರಾಶಿಗಳಲ್ಲಿ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಶರಣರು ಹೇಳ್ತಾರೆ. ಆದ್ದರಿಂದ ಇದೇ ಜನ್ಮ ಕಡೆ ಮಾಡ್ಕೊಳ್ಳುವಂಥ ಅವಕಾಶ ನಮ್ಮೆಲ್ಲರಿಗೂ ಇದೆ ನೋಡ್ರಿ. ಇದೇ ಜನ್ಮವನ್ನು ನಾವು ಕೊನೆ ಮಾಡ್ಕೊಳ್ಬೇಕು ಅಂತಂದರೆ ಆ ನಿರಾಕಾರ ಪರಮಾತ್ಮ ನಮ್ಮ ತಂದೆ, ನಮ್ಮೆಲ್ಲರ ಆತ್ಮಗಳ ಒಡೆಯ, ನಮ್ಮೆಲ್ಲರ ಆ ಪರಮಾತ್ಮ ಇದ್ದಾನಲ್ಲ, ಅವನನ್ನು ನಾವು ಈ ಜನ್ಮದಲ್ಲಾರ ತಿಳ್ಕೊಂಡ್ರೆ ನಾವು ಈ ಶರೀರವನ್ನು ಬಿಡ್ತೀವಲ್ಲ, ನಾವು ಅಂತಂದರೆ ಜೀವಾತ್ಮರು, ನಾವು ಈ ಶರೀರವನ್ನು ಬಿಡ್ತೀವಲ್ಲ, ಆವಾಗ ನಾವು ಸೀದಾ ನಮ್ಮ ತಂದೆ ಹತ್ರ ಹೋಗ್ತೀವಿ. ಯಾಕೆ ಅಂತಂದರೆ ತಂದೆಯ ಪರಿಚಯ ನಮಗಾಗಿದೆ, ಇವಾಗಾಗಿದೆ, ಇಷ್ಟು ದಿನ ನಮಗೆ ಗೊತ್ತಿರಲಿಲ್ಲ. ಅದಕ್ಕೋಸ್ಕರ ಬಹುಭವದಲ್ಲಿ ಬಂದ್ವಿ, ಬಹುಜನ್ಮದಲ್ಲಿ ಬಂದು, ಬಹು ಯೋನಿಗಳಲ್ಲಿ ಬಂದ್ವಿ. ಈ ಸಲ ನಾವು ಸರಿಯಾಗಿ ತಿಳ್ಕೊಳ್ತಾ ಇದ್ದೀವಲ್ಲ, ಆ ಶರಣರ ಕೃಪೆಯಿಂದ ಈ ಸಲ ನಾವು ಸರಿಯಾಗಿ ಶರೀರ ಬಿಟ್ಟಾಗ ನಾವು ಆ ಪರಮಾತ್ಮನ ಹತ್ರ ಹೋಗ್ತೀವಿ, ನಮಗೆ ಮುಕ್ತಿ ಸಿಗುತ್ತೆ. ಇಲ್ಲ ಅಂತಂದರೆ ನಾವು ಹುಟ್ಟುತ್ತಾನೆ ಇರ್ತೀವಿ, ಸಾಯ್ತಾನೆ ಇರ್ತೀವಿ, ಹುಟ್ಟುತ್ತಾನೆ ಇರ್ತೀವಿ, ಸಾಯ್ತಾನೆ ಇರ್ತೀವಿ. ಈ ಹುಟ್ಟು ಸಾವುಗಳ ಬೇಸಿಗೆ ಪರ್ಮನೆಂಟ್ ಆಗಿಬಿಡ್ತದೆ ನೋಡ್ರಿ ನಮಗೆ. ಈ ಸೈಕಲ್ ಚಕ್ರದಿಂದ ನಾವು ಆಚೆ ಬರೋದೇ ಇಲ್ಲ. ಮುಕ್ತಿ ಅನ್ನೋದು ನಮಗೆ ಕನಸಾಗಿಬಿಡ್ತದೆ. ಆದ್ದರಿಂದ ನಮ್ಮ ಶರಣರು 12ನೇ ಶತಮಾನದಲ್ಲಿ ಬಂದು ಆ ನಿಮ್ನಾತಿ ವರ್ಗದ, ಆ ಅಸ್ಪೃಶ್ಯ ಸಮಾಜ, ಹಿಂದುಳಿದ ಸಮಾಜ, ಆ ದಲಿತ ಸಮಾಜಗಳು ಎಲ್ಲವನ್ನು ಕೂಡ ಕಾಲು ತುಳಿತಕ್ಕೆ ಹಿಡಿದಿಟ್ಟಿದ್ರಲ್ಲ, ಅವರಿಗೆಲ್ಲರಿಗೂ ಶಿವನ ಪರಿಚಯವನ್ನು ಮಾಡಿಕೊಟ್ರು. ಗುಡಿ ಗೋಪುರಗಳಿಗೆ ಹೋಗ್ಬೇಡ್ರಪ್ಪ, ಆ ಗುಡಿ ಗೋಪುರಗಳಲ್ಲಿ ದೇವರಿಲ್ಲ, ಅವೆಲ್ಲ ನಾವು ನೀವು ಯಾರ್ಯಾರೋ ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ದೇವರುಗಳು, ಅವು ನಿಜವಾದ ದೇವರುಗಳು ಅಲ್ವೇ ಅಲ್ಲ, ಅವಕ್ಕೆ ಯಾವ ದೇವರ ಲಕ್ಷಣಗಳು ಇಲ್ಲ. ಆದ್ದರಿಂದ ನಮ್ಮೆಲ್ಲರಿಗೆ ಮುಕ್ತಿ ಕೊಡುವಂತಹ ದೇವರು ನಮಗೆ ಈ ಭೂಮಿ ಮೇಲೆ ತಂದಂಥ ನಮ್ಮ ತಂದೆ ಇದಾನಲ್ಲ, ಆ ಶಿವ, ಆ ಪರಮಾತ್ಮ, ಅವನನ್ನು ನೀವು ಕಂಡ್ಕೊಳ್ಳಿ ಸಾಕು. ನೀವು ಕುಂತಿತ್ತವಲೇ ಅವನ್ನ ನೋಡಬಹುದು. ಹೇಗೆ ವಿಶ್ವದ ಯಾವ ಮೂಲೆಯಲ್ಲಿ ಹೋದ್ರೂ ಕೂಡ ಸೂರ್ಯನ ನೋಡೋಕ್ಕೆ ನನಗೆ ಇನ್ಫ್ಲೂಯೆನ್ಸ್ ಬೇಕಾ? ಸೂರ್ಯನ ಬೆಳಕು ನೋಡೋಕ್ಕೆ ಇನ್ಫ್ಲೂಯೆನ್ಸ್ ಬೇಕಾ ನಮಗೆ? ಇಲ್ಲ. ಹಾಗೆ ಆ ನಿರಾಕಾರ ಪರಮಾತ್ಮನ ಎಲ್ಲೂ ಕೂತ್ಕೊಂಡ್ರೂ ಕೂಡ ನಾವು ಕನೆಕ್ಟ್ ಮಾಡ್ಕೋಬೋದು. ಇಂಟರ್ನೆಟ್ ಥರ ನಾವು ಎಲ್ಲಿ ಬೇಕು ಕೂತ್ಕೊಂಡ್ರೂ ಕೂಡ ಧ್ಯಾನದಲ್ಲಿ ಕೂತ್ಕೊಂಡು ನಾವು ಇಂಟರ್ನೆಟ್ ಥರ ನಾವು ಅವನ ಜೊತೆ ಕನೆಕ್ಟ್ ಮಾಡ್ಕೋಬೋದು. ಅಷ್ಟಕ್ಕೂ ಇನ್ನೂ ಸರಳ ಮಾಡಿಕೊಟ್ರು BASAVANNAನವರು. ಲಿಂಗವನ್ನು ಕೊಟ್ಟರು ನಮ್ಮ ಕೈ ಮೇಲೆ.
ಆ ಲಿಂಗ ಬ್ರಹ್ಮಾಂಡ ಆದರೆ ಆ ಲಿಂಗದಲ್ಲಿ ಕಾಣುವಂತಹ ಬೆಳಕು ಅವನು ಪರಮಾತ್ಮ, ಅವನೇ ನಿರಾಕಾರ ಶಿವ. ಕೂತ್ಕೊಳ್ಳೋಣ, ಎಷ್ಟೊತ್ತು ಬೇಕಾದ್ರೂ ಕೂತ್ಕೊಳ್ಳೋಣ. ಇಲ್ಲಿ ಯಾವ ಚೀಟಿ ತಗೊಂಡು ಲೈನ್ ಮೇಲೆ ನಿಲ್ಲಂಗಿಲ್ಲ, ಯಾವ ಪೂಜಾರಿದು ಜಂಜಾಟ ಇಲ್ಲ, ಯಾವ ರಸೀತು ಅರಿಯಂಗಿಲ್ಲ, ಯಾವ ಹಣ್ಣು ಹಂಪಲು ಬೇಕಾಗಿಲ್ಲ, ಮಡಿ ಮೈಲಿಗೆ ಮೊದಲೇ ಇಲ್ಲ. 1 to 1 ನಾವು ಅವರು, ಭಕ್ತ ಮತ್ತು ಭಗವಂತ, ಮಧ್ಯದಲ್ಲಿ ಮೀಡಿಯೇಟ್ರೇ ಇಲ್ಲ, ದಳ್ಳಾಳಿನೇ ಇಲ್ಲ. ಇನ್ನೇನು ಬೇಕು ನಮಗೆ? ಇಷ್ಟು ಸರಳ ಮಾಡಿಕೊಟ್ರಲ್ಲ ನಮ್ಮ ಶರಣರು ನಮಗೆ, ಪರಮಾತ್ಮನ ತೋರಿಸ್ಕೊಟ್ರಲ್ಲ ನಮ್ಮ ಅಂಗೈಯಲ್ಲಿ. ಇನ್ನು ಇದಕ್ಕೂ ಅಂತ ಭಾಗ್ಯ, ಇದಕ್ಕೂ ಅಂತ ಪುಣ್ಯ, ಇನ್ನು ಏನು ಬೇಕು ನಮಗೆ? ನಾವು ಏನು ಮನೆಯಲ್ಲೇ ಕೂತ್ಕೋಬೇಕು ಅಂತ ಇಲ್ಲ. ನಮ್ಮ ಕೆಲಸದ ಮೇಲೆ ಒಂದು 10 ನಿಮಿಷ ಟೈಮ್ ಸಿಕ್ತು ಅಂತಂದರೆ ಲಿಂಗ ತೊಗೊಂಡು ಅಲ್ಲೇ ಕೂತ್ಕೊಂಡು ಆ ಬೆಳಕು ನೋಡ್ಕೊಂಡು ಕೂತ್ಕೊಂಡ್ರೆ ಮುಗೀತು. ಅಥವಾ ನಾವೆಲ್ಲೋ ಒಂದು ಟೂರ್ ಹೋಗಿರ್ತೀವಿ, ಅಲ್ಲೂ ಕೂಡ ಶಿವಯೋಗ ಮಾಡಬಹುದು. ಈ ಶಿವಯೋಗ ಮಾಡೋದಕ್ಕೆ, ಪರಮಾತ್ಮನ ನೋಡೋದಕ್ಕೆ ಇಂಥ ಸ್ಥಳನೇ ಆಗಬೇಕು, ಅಂಥ ಸ್ಥಳನೇ ಆಗಬೇಕು, ಸ್ನಾನನೇ ಆಗಬೇಕು ಇಲ್ವಲ್ಲ. ನಾವು ಉಸಿರು ಹೆಂಗಾಡ್ತೀವೋ ಹಾಗೆ ಉಸಿರಾಡೋ ಜಾಗ ನೋಡ್ಕೊಂಡು ಉಸಿರಾಡ್ತೀವ, ಅಥವಾ ಗಳಿಗೆ ನೋಡ್ಕೊಂಡು ಉಸಿರಾಡ್ತೀವ, ಪ್ರದೇಶ ನೋಡ್ಕೊಂಡು ಉಸಿರಾಡ್ತೀವ? ನಾವು ಉಸಿರು ಹಾಡಿದ್ರೆ ತಾನೇ ನಾವು ಉಳ್ಕೊಳ್ಳೋದು. ಹಂಗೆ ಪರಮಾತ್ಮ ನಮ್ಮ ಉಸಿರಾಗಬೇಕು. ಪರಮಾತ್ಮ ನಮ್ಮ ಉಸಿರಾದಾಗ ನಮಗೆ ಮೋಕ್ಷ ಮಾರ್ಗ, ಮೋಕ್ಷ ಸಿಗುತ್ತೆ, ಅವನ ಜೊತೆ ನಮಗೆ ಕನೆಕ್ಟಿವಿಟಿ ಸಿಗುತ್ತೆ. ಒಟ್ಟಾರೆ ಮನುಷ್ಯ ಜನ್ಮಕ್ಕೆ ಬಂದು ಆ ನಿರಾಕಾರ ಶಿವನನ್ನು ಆರಾಧನೆ ಮಾಡ್ದಲೇ, ಪೂಜೆ ಮಾಡ್ದಲೇ, ಅವನನ್ನು ನಾವು ಧ್ಯಾನಿಸದೆ, ಯೋಗದಲ್ಲಿ ಅವನನ್ನು ದರ್ಶನ ಮಾಡದೆ, ಸಂಪರ್ಕಿಸದೆ ಹೋದರೆ ಈ ಜನ್ಮವೂ ಕೂಡ ವ್ಯರ್ಥ. ಮತ್ತೊಂದು ಜನ್ಮ ಕಾದಿದೆ. ಆದರೆ ಮನುಷ್ಯ ಜನ್ಮನೇ ಬರ್ತದೆ ಅಂತ ಹೇಳೋಕ್ಕಾಗಲ್ಲ. ಅಥವಾ ಇಷ್ಟು ಚೆನ್ನಾಗಿ ಕೈ ಕಾಲು ಇವತ್ತು ಚೆನ್ನಾಗಿದೆ ನಮಗೆ, ಇದೇ ಥರ ಮತ್ತೊಂದು ಜನ್ಮ ತಗೋತೀವಿ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತಂದರೆ ಹಿಂದೆ ಮಾಡಿದ ಪುಣ್ಯದಿಂದ ನಮಗೆ ಪ್ರಮೋಷನ್ ಆಯಿತು, ಮನುಷ್ಯ ಜನ್ಮಕ್ಕೆ ಬಂದ್ವಿ. ಡಿಮೋಷನ್ ಆದರೆ ಏನಾಗುತ್ತೆ? ಶಿಕ್ಷೆ ಆಗುತ್ತೆ. ಡಿಮೋಷನ್ ಆದರೆ ಶಿಕ್ಷೆ ಆಗುತ್ತೆ. ಇವಾಗ ಯಾರೋ ಒಬ್ಬ ಆಫೀಸರ್ನ ಒಳ್ಳೆ ಕೆಲಸ ಮಾಡ್ದ ಅಂತ ಹೇಳಿಬಿಟ್ಟು ಅವನ್ನ ತಗೊಂಡೋಗ್ಬಿಟ್ಟು ಯಾವುದೋ ಒಂದು ಕಂಪ್ನಿಗೆ MD ಮಾಡ್ತಾರೆ. MD ಮಾಡಿದ ತಕ್ಷಣ ಅವನೇನು ಮಾಡ್ತಾನೆ? ಅಲ್ಲಿ ಮಾಡಬಾರ್ದು ಮಾಡ್ತಾನೆ, ಲೋಕಾಯುಕ್ತರ ಕೈಗೆ ತಗಲಾಕೋತಾನೆ. ಲೋಕಾಯುಕ್ತರ ಕೈಗೆ ತಗಲಾಕೊಂಡ ತಕ್ಷಣ ಏನಾಗುತ್ತೆ? ಶಿಕ್ಷೆ ಆಗುತ್ತೆ. ಕೊನೆಗೆ ಅವನು ಕೆಳಗಡೆ ಇಳಿಸ್ಬಿಟ್ಟು ಇನ್ನೆಲ್ಲೋ ಹಾಕ್ಬಿಡ್ತಾರೆ, ಎಲ್ಲೋ ಹಾಕ್ಬಿಡ್ತಾರೆ. ಹೋಯ್ತು, ಅವನದೆಲ್ಲವೂ ಕೂಡ ಮಣ್ಣು ಪಾಲಾಗೋಯ್ತು. ಆ ಪರಿಸ್ಥಿತಿ ನಮಗೂ ನಿಮಗೂ ಬರಬಾರ್ದು. ಪ್ರಮೋಷನ್ನಿಂದ ನಾವು ಈ ಜನ್ಮಕ್ಕೆ ಬಂದಿದ್ದೀವಿ, ಇಲ್ಲಿಂದ ನಾವು ದಾಟ್ಕೊಂಬಿಡ್ಬೇಕು ಆಚೆಗೆ. ಆಚೆ ದಡ ಯಾವುದು? ಮುಕ್ತಿ, ಪರಮಾತ್ಮನ ಸನ್ನಿಧಾನ, ಪರಮಾತ್ಮ ಇದ್ದಾನಲ್ಲ ಆ ಜಾಗ, ಅಲ್ಲಿಗೆ ನಾವು ಜಂಪ್ ಆಗಿಬಿಡ್ಬೇಕು.
ಇದು ನಮ್ಮ ಕಟ್ಟಕಡೆಯ ಉದ್ದೇಶ ಆಗಬೇಕು. ಇಂತಹ ಒಂದು ಪ್ರಯತ್ನಕ್ಕೆ ನಾವು ನೀವೆಲ್ಲರೂ ಕೂಡ ಈ ದಿನದಿಂದಲೇ ಸಂಕಲ್ಪ ಮಾಡೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ BASAVA TV ಪರವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಶರಣು ಶರಣಾರ್ಥಿ.